Hi friends, welcome back to serial sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನನ್ನ ಚಾನಲ್ ಇನ್ನೊಂದು nandu's life Kannada ಅಂತ ಕೂಡ ಇದೆ. ಅದರಲ್ಲಿ ವ್ಲಾಗ್ಸ್ ಮತ್ತು ಅಡುಗೆ ವೀಡಿಯೋಸು, ಕ ನಮಗೆ ಬೇಕಾಗಿರೋ ಡೈಲಿ ಟಿಪ್ಸ್ ಬಗ್ಗೆ ಕೂಡ ನಾನು ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ. ಆ ಚಾನಲ್ನ ಕೂಡ ನೀವು ವಿಸಿಟ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೀನಾ ಸೂರ್ಯ ಮೂರು ದಿನ ಆಚೆ ಕೆಲಸದ ಮೇಲೆ ಹೋಗ್ತಾ ಇದ್ದಾನೆ ಅಂತ ತುಂಬಾ ಬೇಜಾರಾಗಿರ್ತಾಳೆ. ಹಾಗೆ ಕಣ್ಣಲ್ಲಿ ನೀರು ಕೂಡ ಬರ್ತಾ ಇರುತ್ತೆ ಮೀನಾಗೆ. ನಿನ್ನ ನಾನಿಲ್ಲ ಅಂದ್ಬಿಟ್ಟು ಮೆಣಸು ಸಾರು, ಟೊಮೆಟೊ ಸಾರು ಅಂತೆಲ್ಲ ಮಾಡಿಬಿಡ್ಬೇಡಮ್ಮ ಅಂತ ಹೇಳ್ತಾರೆ. ನಾನು ಊಟನೇ ತಿನ್ನಲ್ಲ ಬಿಡಿ ಅಂತಾಳೆ. ಏ ಹಾಗೆಲ್ಲ ಮಾಡಿಬಿಡ್ಬೇಡಮ್ಮ, ನೀನು ಹೊಟ್ಟೆ ತುಂಬ ತಿಂದು ಆರಾಮಾಗಿರು, ನಾನು ಎರಡು ಮೂರು ದಿನ ಒಳಗಡೆ ಮುಗಿಸ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಹಾಗೆಯೇ ಒಂದು ನಿಮಿಷ ಇರಿ ಅಂತ ಹೇಳಿ ಓಡೋಗಿ ಚಾರ್ಜರ್ ಎತ್ಕೊಂಬಂತಾಳೆ. ಗಾಡಿಯಲ್ಲಿ ಇದೆಯಮ್ಮ ಅಂದರೆ ಅದರ ಆಗಲಿಲ್ಲ ಅಂದರೆ ಫೋನ್ ಸ್ವಿಚ್ ಆಫ್ ಆಗುತ್ತೆ, ಸ್ವಿಚ್ ಆಫ್ ಆಗೋದು ನಿಮ್ಮ ಫೋನಲ್ಲ ನನ್ನ ಹೃದಯ ಅಂತಾಳೆ. ಆಗ ಹೆಂಡ್ತಿನ ಬಿಟ್ಟು ಹೋಗೋಕೆ ಅವನಿಗೂ ತುಂಬ ಕಷ್ಟ ಆಗ್ತಿರುತ್ತೆ. ಒಂದು ಕೆನ್ನೆಗೆ ಹಿಂಡ್ತಾನೆ. ಆಗ ಅಯ್ಯೋ ನೋವುತ್ತೆ ಅಂದರೆ ಮತ್ತೆ ಇನ್ನೊಂದು ಗೆಂಡೆ ಹಿಂಡ್ತಾನೆ. ಈ ಕೆನ್ನೆ ದಪ್ಪ ಆಗಿದೆಯಲ್ಲ ಅದಕ್ಕೆ ಅದಕ್ಕೆ ಅದು ದಪ್ಪ ಆಗಿಬಿಡಲಿ ಅಂತ ಹೇಳಿ ಹಾಗೆ ಗಂಡನ ಕಾರೋರ್ಗೂ ಹೋಗಿ ಬಿಟ್ಟು, ರೀ ಹುಷಾರು ನೀವು ಹುಷಾರು ನೀವು ಅಂತ ಹೇಳಿಬಿಟ್ಟು ಬರ್ತಾಳೆ. ಹಾಗೆ ಸೂರ್ಯ ಕೂಡ ಹೇಳ್ತಾನೆ, ನಾನೇನು ತಿಂಗ್ಳಾನ್ಗಟ್ಲೆ ಹೋಗ್ತಾ ಇಲ್ಲ, ಎರಡು ದಿನದ ಮಟ್ಟಿಗೆ ಹೋಗ್ತಾ ಇರೋದು ಅಂತ ಹೇಳಿ ಹೊರಡ್ತಾನೆ ಅಲ್ಲಿಂದ. ಶ್ರುತಿ ಬಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತಾಳೆ. ಆಗ ಊಟಕ್ಕೆ ಅಂತ ಕೆಳಗಡೆ ಬರ್ತಾಳೆ. ಅವ್ರ ಅಪ್ಪ ಅಮ್ಮ ಕೇಳ್ತಾರೆ ಊಟ ತಿನ್ನು ಅಂತ. ಸರಿ ಊಟ ತಟ್ಟೆಗೆ ಹಾಕ್ಕೊತಾ ಇರಬೇಕಾದ್ರೆ ನಾನು ನಾಳಿದ್ದು ಅಂದರೆ ಆಚೆ ಹೋಗ್ತೀನಿ, ನನ್ನ ಫ್ರೆಂಡಿದ್ದು ಮದುವೆ ಇದೆ, ನಾವು ಬರ್ತೀವಿ, ಎಲ್ಲಿ ಮದುವೆ ಅಂತೆಲ್ಲ ಕೇಳ್ತಾರೆ. ಆಗ ಬಂದು ಹೇಳ್ತಾಳೆ, ನೀವು ಯಾಕೆ ಬರ್ತೀರಾ, ನಾನು ಹೋಗ್ಬಿಟ್ಟು ಬರ್ತೀನಿ, ನಂಬಿಕೆ ಇಲ್ವಾ ಅಂತ. ಒಂದು ಟೈಮಲ್ಲಿ ನಂಬಿಕೆ ಇತ್ತು, ಈಗ ನಂಬಿಕೆ ಇಲ್ಲ ನಿನ್ನ ಮೇಲೆ, ನಮಗೆ ನಮ್ಗೆ ನಂಬೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದರೆ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ನಮ್ಗೆ ಊಟನೂ ಬೇಡ ಏನೂ ಬೇಡ ಅಂತ ಹೇಳಿ ಅಲ್ಲಿಂದ ಕೋಪ ಮಾಡ್ಕೊಂಡ ಮೇಲೆ ಹೊರಟೋಗ್ತಾಳೆ. ಹೋಗಿ ರಾಜು ಕಾಲ್ ಮಾಡ್ತಾಳೆ. ರಾಜು ಕಾಲ್ ಮಾಡಿ ಹೇಳ್ತಾಳೆ, ಈ ಥರ ನನ್ನ ಫ್ರೆಂಡದ ಮದುವೆ ಇದೆ ಹೋಗೋಣ ಬಾ ಅಂತ. ಅವನು ಇವಾಗಲೇ ನೀನು ನನ್ನ ಪರ್ಮಿಷನ್ ಕೇಳ್ತಾ ಇದೆಯಾ, ನಮ್ಮ ಅಮ್ಮನೂ ಅಷ್ಟೇ ಗೊತ್ತಾ, ನಮ್ಮ ಅಪ್ಪನ ಪರ್ಮಿಷನ್ ಇಲ್ಲದೆ ಹೋಗೋದಿಲ್ಲ ಅಂತ. ಹಾಗಲ್ಲ, ನನ್ನ ಫ್ರೆಂಡ್ ಮದುವೆ ಮಾಡಿಕೊಂಡು ಫಾರಿನ್ಗೆ ಹೋಗ್ಬಿಡ್ತಾಳೆ, ಅದಕ್ಕೆ ನಿಮ್ಮನ್ನು ವಿಸಿಟ್ ಮಾಡಿಸ್ತೀನಿ ಬನ್ನಿ ಅಂತ ಕರೀತಾಳೆ. ಕರೆದು ಫೋನ್ ಇಟ್ಬಿಡ್ತಾಳೆ, ನಾನು ಮಲ್ಕೊತೀನಿ, ನಂಗೆ ನಿದ್ದೆ ಬರ್ತಾಯಿದೆ ಅಂತ ಹೇಳಿ. ಹಾಗೆಯೇ ಮೀನನಿಗೆ ಸೂರ್ಯ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಮಾತಾಡ್ತಾ ಇರ್ತಾನೆ. ನಿನ್ನ ಜೊತೆ ಮಾತಾಡಿಲ್ಲ ಅಂದರೆ ನಂಗೆ ನಿದ್ದೆ ಬರೋದಿಲ್ಲ ಅಂತ ಹೇಳಿರೋದನ್ನ ಕೇಳ್ತಾಳೆ. ಹಾಗೆ ತುಂಬ ಹೊತ್ತು ಮಾತಾಡಿ ಇಬ್ರು. ಹಾಗೆ ಸೂರ್ಯ ಮಾತಾಡ್ತಾ ಮಾತಾಡ್ತಾನೆ ನಿದ್ದೆ ಹೋಗ್ಬಿಡ್ತಾನೆ. ರವಿ ಬಂದು ಅವ್ರ ಅತ್ತಿಗೆನ ಕರೀತಾನೆ, ಅತ್ತಿಗೆ ಬಂದು ನಿಮ್ಮ ಹತ್ರ ಮಾತಾಡಬೇಕು ಅಂತ. ಆಗ ಏನು ರವಿ ನೀವು ಕರೆದಿದ್ದು ನನ್ನ ಹತ್ರ ಮಾತಾಡೋದಕ್ಕೆ ಅಂದರೆ, ಆಗ ಹೇಳ್ತಾಳೆ ಶ್ರುತಿ ವಿಷಯನ ಅಂತ. ಹ್ಞೂ ಅತ್ತಿಗೆ ಅಂತಾನೆ. ಆದರೆ ನಿಮ್ಮಪ್ಪ ನಿನ್ನ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂದರೆ ಶ್ರುತಿನೂ ಹಾಗೆ ಅಲ್ವಾ ಅತ್ತಿಗೆ, ನನ್ನ ನಂಬಿದ್ದಾಳೆ ಅಂತ ಹೇಳ್ತಾಳೆ. ಎಷ್ಟು ಹೇಳಿದ್ರೂ ಕೇಳೋದೇ ಇಲ್ಲ.
ಸರಿ ಅದಕ್ಕೆ ನಾಳೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ದೇವ್ರ ಹತ್ರ ಕೇಳ್ಕೋಬೇಕು ಅಂತ ಹೇಳಿ ಉಪಾಯ ಮಾಡಿ ಅಲ್ಲಿಂದ ಅತ್ತಿಗೆನ ಕರ್ಕೊಂಡು ಹೋಗೋದಕ್ಕೆ ಟ್ರಾ ಹೇಳ್ತಾನೆ. ಸರಿ ಮೀನಾ ಕೂಡ ಮುಗ್ದೆ ಥರ ಆಯಿತು ರವಿ ಹೋಗೋಣ ಅಂತ ಹೇಳಿಬಿಡ್ತಾಳೆ. ಶ್ರುತಿ ಬಂದು ನಾಟಕ ಆಡ್ಕೊಂಡು ಆಚೆ ಬರ್ತಾಳೆ. ಅವರಮ್ಮ ಸಾಮಾನೆಲ್ಲ ಎತ್ತು ಒಳಗಡೆ ಇಡ್ತಾರೆ. ಅಷ್ಟರೊಳಗಾಗಿ ಕಣ್ಣಿಗೆ ಯಾರೂ ಇಲ್ಲದೆ ಇರೋದು ನೋಡಿ ಕಣ್ಣಿಗೆ ನೀರು ಹಾಕ್ಕೊಂಡು ಊಟ ಬಡಿಸ್ಲೇನೆ ಅಂತಾರೆ. ಬೇಡ ನನಗೆ ಅಂತಾಳೆ. ಹಾಗೆ ಹೇಳ್ತಾ ಇರ್ತಾಳೆ. ಯಾಕೆ ಅಳ್ತಾ ಇದೆಯಾ ಅಂದರೆ, ಅಮ್ಮ ಆ ರವಿ ಇದಾನಲ್ಲ ಮೋಸ್ಗಾರ ಅಮ್ಮ, ಅವನು ನಿಮ್ಮ ಅಪ್ಪ ಅಮ್ಮ ತುಂಬ ಸ್ಟ್ರಿಕ್ಟು, ನೀನು ಇನ್ಮೇಲೆ ನನ್ನ ಹತ್ರ ಮಾತಾಡಬೇಡ ಅಂತ ಫೋನ್ ಇಟ್ಬಿಟ್ನಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ಅಮ್ಮನ ತಪ್ಕೊಂಡು ಅಮ್ಮ ಅಂತ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಬಂದು ಅವ್ರ ಅಪ್ಪ ಬಂದು ಅವ್ರ ಮಿಡ್ಲ್ ಕ್ಲಾಸ್ ಅವರಮ್ಮ, ಅವರು ಇ ಎಮ್ ಐಯಲ್ಲಿ ಗಾಡಿ ತೊಗೊಂಡು ಯಾರ ಹತ್ರ ಪೆಟ್ರೋಲ್ ಹಾಕ್ಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವರೆಲ್ಲ ಹಾಗೆ ಅವರಪ್ಪ ಇದ್ದಾನಲ್ಲ ನನ್ನ ಮೇಲೆ ಇದಕ್ಕೆ ಅವ್ರ ಮಗನ ಚೂ ಬಿಟ್ಟಿದ್ದಾನೆ ಅಷ್ಟೇ ನಿನ್ನ ಮೇಲೆ ಅಂತ ಹೇಳಿ ಮಗಳಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಜೋರಾಗಿ ಇಬ್ಬರನ್ನೂ ಹಿಡ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಅಳ್ತಾ ಇರ್ಬೇಕಾದ್ರೆ ರಾಜ್ ಅಲ್ಲಿಗೆ ಬರ್ತಾನೆ. ರಾಜ್ ಬಂದು ಉಂಗುರ ಕೊಡ್ತಾನೆ. ತುಂಬ ಚೆನ್ನಾಗಿದೆ, ನೀವು ನನಗೆ ಇಷ್ಟ ಆದ್ರಿ ಅಂತೆಲ್ಲ ಹೇಳಿ ಪೂಸಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ರಾಜ್ಗೆ. ಹಾಗೆ ನಾವು ನಾಳೆ ಹೋಗಿ ಬರ್ತೀವಿ ಅಂದರೆ, ಎಷ್ಟೊತ್ತಿಗೆ ಬರ್ತೀರಾಳಿ ಅಂದರೆ ನಾವು ರೆಡಿಯಾಗಿರ್ತೀವಿ ಅಂದರೆ, ನೀವೇನಕ್ಕೆ ಲಾರ್ಡ್ ಶಿವ ಜೊತೆ ಈ ಕರಡಿ ಬಿಟ್ಟಂಗೆ ಅಂತ ಏನಂದರೆ ಏನಿಲ್ಲ ಗಾದೆ ಗಾದೆ ಅಂತ ಹೇಳ್ತಾನೆ. ಅಷ್ಟರೊಳಗಾಗಿ ಇಲ್ಲ ನೀವೇನು ಬೇಡ, ನಾನು ಶ್ರುತಿ ಜೊತೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಆಗ ಶ್ರುತಿ ಕೂಡ ರೆಡಿ ಆಗ್ತಾಳೆ. ರೆಡಿಯಾಗಿ ಸರಿ ಅಮ್ಮ ಬರ್ತೀವಿ ಅಂತ ಹೋಗ್ತಾರೆ. ರವಿ ಕೂಡ ಶ ಅವ್ರ ಅತ್ತಿಗೆನ ಕರ್ಕೊಂಡು ಹೋಗ್ತಾನೆ. ಅಷ್ಟರೊಳಗಾಗಿ ಅವರು ಹೂ ಕಟ್ಟೋ ದೇವಸ್ಥಾನದಲ್ಲೇ ಹಾರ ಹಾಕಿ ತಾಳಿ ಕೂಡ ಕಟ್ಟೋದಕ್ಕೆ ಶುರು ಮಾಡ್ತಾನೆ. ಅಷ್ಟರೊಳಗಾಗಿ ಮೀನಾ ಬಂದು ಅದನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.